ಈ ಸಂಸ್ಥೆ ಶುರುವಾಗಿ ಹೆಚ್ಚು ಕಮ್ಮಿ ಹತ್ತು ವರ್ಷ ಆಗ್ತಾ ಇದೆ. ಐನೂರು ರೂಪಾಯಿ ಕೂಡ ಯಾವ ಸಂಸ್ಥೆಯಿಂದ ಬಂದಿಲ್ಲ. ಸೊ ಇವಾಗ ಯಾಕೆ ಇಷ್ಟು ಕಮ್ಮಿ ಜಾಗದಲ್ಲಿ ಇವ್ರನ್ನೆಲ್ಲ ಇಟ್ಟಿದೀವಿ ಅಂದ್ರೆ ವಿಧಿ ಇಲ್ಲ, ನಮ್ಗೆ ಜಾಗ ಇಲ್ಲ. ಜೊತೆಗೆ ಇಲ್ಲಿ ಅನಾಥರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಜಸ್ಟ್ ಒಂದ್ ಹತ್ತು ನಿಮಿಷ ಮುಂಚೆ ಒಬ್ರು ಕರ್ಕೊಂಡ್ ಬಂದಿದ್ರು ಅವ್ರ ತಾಯಿನ ಸೇರ್ಸೋದಕ್ಕೆ. ನಾನು ಬೈಕ್ ಬಿಟ್ಟು ಕಳಿಸ್ದೆ. ನಿಮ್ಗೆಲ್ಲ ಏನ್ ಕಾರಲ್ಲಿ ಬಂದಿದ್ರೆ ಅದು ಮೂರ್ ಜನ ಫ್ಯಾಮಿಲಿ ಕರ್ಕೊಂಡ್ ಬಂದ್ರು, ಏನೋ ಟ್ರಿಪ್ ಬಂದು ಬಿಟ್ಟು ಹೋಗೋ ತರ. ಹೆಂಗೆ ಆಗತ್ತೆ ಅಂದ್ರೆ ಒಂದು ನಮ್ಗೆ ಹೇಳ್ಕೊಳಕ್ಕೆ ನೋವಾಗತ್ತೆ ಇದನ್ನೆಲ್ಲ. ಏ ashrama ಅಂದ್ರೆ ದುಡ್ಡು ಮಾಡೋದಕ್ಕೆ ಅಂತಾರೆ. ಇಲ್ಲಿ ಒಂದು ದಿನದ ಪರಿಸ್ಥಿತಿ, ಒಂದು ದಿನ ಇಲ್ಲಿ ನಿಂತ್ಕೊಂಡ್ರೆ ಗೊತ್ತಾಗತ್ತೆ ಅದ್ರ ಕಷ್ಟ ಏನಿದೆ, ಅದ್ರ ನೋವೇನಿದೆ. ತೀರೋಗಿ ನಾನು ಕಾರ್ಯನೂ ಮಾಡಿ ಮೂರ್ ತಿಂಗಳಾಗೋಗ್ಬಿಟ್ಟಿರ್ತದೆ. ಅವಾಗ ಕಳ್ಳನ್ ತರ ಬರ್ತಾರೆ, ಕಳ್ಬೇಕು ಬರ್ತದಲ್ಲ ಹಂಗೆ ಗೇಟ್ ಹತ್ರ ಬರ್ತಾರೆ. ಏನಂತಂದಿರ್ತಾರೆ ಗೊತ್ತಾ, ಅವ್ರು ತಿಂತಿದ್ದು ಕುಡಿತಿದ್ದು ಏನೇನೋ ಸೇರ್ತಿದ್ದು ಏನೇನೆಲ್ಲ ಕವರಲ್ಲಿ ಇರುತ್ತೆ. ಯಾಕೆಂದ್ರೆ ಗುಣ ಅಂತ ಹೇಳ್ತಾರೆ. ಯಾಕಪ್ಪ ನಮ್ ತಂದೆಯವ್ರು ತೀರೋದ್ರು, ಅದಕ್ಕೆ ಅವ್ರ ಎಡೆ ಮೇಲೆ ಇಡಕ್ ತಂದಿದ್ದೀನಿ. ಇವಾಗ ಬದುಕಿದ್ದಾಗ ನೀನ್ ಇಷ್ಟು ಇಟ್ಬಿಟ್ಟಿದ್ರೆ ಅವ್ನ್ ಖುಷಿ ಆಗ್ತೀನಿ, ಅವತ್ತೇ ಸತ್ತೋಗ್ಬಿಡೋರು. ನಂಗೆ ಆಸೆ ಇಟ್ಕೊಳ್ಳೋಣ, ಎಲ್ಲಿ ಮಲಗಿಸ್ಲಿ, ಎಲ್ಲಿ ಇಟ್ಕೊಳ್ಳಿ, ಅವ್ರ ಯೋಗಕ್ಷೇಮ ಹೆಂಗ್ ನೋಡ್ಲಿ.
ಎಲ್ಲರೂ ಚೆನ್ನಾಗಿ ನೋಡ್ಕೊಳ್ಳಿ. ನಿಮ್ಮ ಅಪ್ಪ ಅಮ್ಮನ, ನಿಮ್ಮ ಅಜ್ಜಿ ಆಗಲಿ, ತಾತ ಆಗಲಿ, ಯಾರೇ ಆಗಲಿ ಚೆನ್ನಾಗಿ ನೋಡ್ಕೊಳ್ಳಿ.
Thank you, thank you.
ರೀಸೆಂಟಾಗಿ ನಮ್ಮ ಅಪ್ಪನ ಕಳ್ಕೊಂಡಿದ್ದೀನಿ. I know the pain. ಅವರೇ ನನಗೆಲ್ಲ ಪ್ರಪಂಚ ಆಗಿದ್ರು. But when he went, he I lost everything.
ಶ್ವಾಸ ಇರುವವರೆಗೂ ಜನರ ವಿಶ್ವಾಸವನ್ನು janasnehi ಎಂದಿಗೂ ಕಳೆದುಕೊಳ್ಳುವುದಿಲ್ಲ.
ಸರ್ಕಾರ ಆಗ್ಲಿ, ಯಾವ ಸಂಘ ಸಂಸ್ಥೆಗಳಾಗ್ಲಿ ಇಂಥ ಒಳ್ಳೆ ಕೆಲಸನ ಪ್ರೋತ್ಸಾಹಿಸ್ತಾರೆ. ಒಳ್ಳೆ ಕೆಲಸಕ್ಕೆ ಈ ಸಮಾಜದಲ್ಲಿ ನಾನು ಅನ್ಕೊಂಡಿರೋ ಹಾಗೆ ತುಂಬಾ ಕಮ್ಮಿ ಸಪೋರ್ಟ್ ಸಿಗುತ್ತೆ. ಸಪೋರ್ಟ್ ಮಾಡಲ್ಲ ಅಂತಲ್ಲ, ಸಪೋರ್ಟ್ ಮಾಡ್ತಾರೆ. ನೋಡಿ, ಯಾವುದೇ ಸರ್ಕಾರದ ಅನುದಾನಗಳನ್ನ ತಗೊಳ್ಳದೆ, ಯಾವ ಸಂಸ್ಥೆಗಳ ಹಣವನ್ನು ಪಡೆಯದೆ, ಕೇವಲ ಕನ್ನಡಿಗರು ಅಂದ್ರೆ ಕರ್ನಾಟಕದಲ್ಲಿರ್ತಕ್ಕಂಥ ಜನ ಕೊಟ್ಟಂತ ಹಣದಿಂದ ಇವತ್ತು ನೂರ ಐವತ್ತು ಜನ, ನೂರ ನಲ್ವತ್ತು ಜನ ಇಲ್ಲಿ ಊಟ ಮಾಡ್ತಾರೆ. ಯಾವ ಈಗ ಒಂದಷ್ಟು ಜನರಿಗೆ ಈಗೆಲ್ಲ ನೀವು ಎಜುಕೇಟೆಡ್ಸ್ ಆಗಿರೋದ್ರಿಂದ ನಿಮ್ಗೆಲ್ಲ ಅನ್ಸಿರುತ್ತೆ, ngo ಅಂದ ತಕ್ಷಣನೇ ಫಾರಿನ್ ಫಂಡ್ಸ್ ಬರುತ್ತೆ, ಗೌರ್ಮೆಂಟ್ ಫಂಡ್ಸ್ ಬರುತ್ತೆ, ಎಮ್ ಎಲ್ ಎ ಫಂಡ್ಸ್ ಬರುತ್ತೆ, ಅದರಿಂದ ಇದನ್ನೆಲ್ಲ ರನ್ ಮಾಡ್ತಾರೆ ಅಂತ. ಈ ಸಂಸ್ಥೆ ಶುರುವಾಗಿ ಹೆಚ್ಚು ಕಮ್ಮಿ ಹತ್ತು ವರ್ಷ ಆಗ್ತಾ ಇದೆ. ಐನೂರು ರೂಪಾಯಿ ಕೂಡ ಯಾವ ಸಂಸ್ಥೆಯಿಂದ ಬಂದಿಲ್ಲ. ಬಟ್ ಆದ್ರೆ ಈ ಸಂಸ್ಥೆ ನಡೀತಾ ಇರೋದು ಜನಗಳ ಸಪೋರ್ಟ್ ಇಂದ. ಜನ ನಮ್ಗೆ ಸಪೋರ್ಟ್ ಮಾಡಿ ಸಹಾಯ ಮಾಡಿದ್ದಕ್ಕೆ ಇವತ್ತು ನೂರ ನಲ್ವತ್ತು ಜನ ಊಟ ಮಾಡ್ತಿದ್ದಾರೆ. ಸೊ ಇವಾಗ ಯಾಕೆ ಇಷ್ಟು ಕಮ್ಮಿ ಜಾಗದಲ್ಲಿ ಇವ್ರನ್ನೆಲ್ಲ ಇಟ್ಟಿದೀವಿ ಅಂದ್ರೆ ವಿಧಿ ಇಲ್ಲ, ನಮ್ಗೆ ಜಾಗ ಇಲ್ಲ. ಜೊತೆಗೆ ಇಲ್ಲಿ ಅನಾಥರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಬೀದಿಯಲ್ಲಿ ಬೀಳೋರ್ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ತಂದೆ ತಾಯಿನ ನೋಡ್ಕೊಳ್ಳದೆ ಇರೋರ್ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇವತ್ತು ಬೀದಿ ಬದಿಯಲ್ಲಿ ನೀವು ಕನಿಷ್ಠ ಪಕ್ಷ ನೀವು nelamangala ಹೋಗ್ತಾನೆ ಒಂದ್ ಇಪ್ಪತ್ತ್ ಮೂವತ್ತು ಜನ ನೋಡ್ಬೋದು ನೀವು, ರಸ್ತೆಯಲ್ಲಿ ಊಟ ಇಲ್ಲದೆ ಮಲಗಿರ್ತಾರೆ. ಸೊ ಅಂತ ವ್ಯಕ್ತಿಗಳಿಗೆ ಆಶ್ರಯ ಕೊಡೋದು ಈ ಈ ashrama ಬಂದು ಯಾವುದೇ ಕಾರಣಕ್ಕೂ ಯಾರೋ ನಮ್ಮ ತಂದೆನ ಸೇರಿಸ್ಕೊಳ್ಳಿ, ಹತ್ತು ಸಾವಿರ ಕೊಡ್ತೀನಿ, ಐವತ್ತು ಸಾವಿರ ಕೊಡ್ತೀನಿ, ಮೂವತ್ತು ಸಾವಿರ ಕೊಡ್ತೀನಿ ತಿಂಗಳಿಗೆ, ನಾವು ತುಂಬಾ ಶ್ರೀಮಂತ ಇದೀವಿ, ನಮ್ಮ ತಂದೆ ನೋಡ್ಕೊಳಕ್ಕಾಗಲ್ಲ, ತಾಯಿ ನೋಡ್ಕೊಳಕ್ಕಾಗಲ್ಲ ಅಂದ್ರೆ ಅಂತವ್ರಿಗೆ ಅವಕಾಶ ಇಲ್ಲ. ಇಲ್ಲಿ ಕೇವಲ ನಿರ್ಗತಿಕರು, ರಸ್ತೆಯಲ್ಲಿ ಮಲಗುವ ಅನಾಥರಿಗೆ ಮಾತ್ರ ಅಂತ ಮಾಡಿರೋದು. ಯಾವುದೇ ವ್ಯಕ್ತಿ ಈಗ ಜಸ್ಟ್ ಒಂದು ಹತ್ತು ನಿಮಿಷ ಮುಂಚೆ ಒಬ್ರು ಕರ್ಕೊಂಡ್ ಬಂದಿದ್ರು ಅವ್ರ ತಾಯಿನ ಸೇರ್ಸೋದಕ್ಕೆ, ನಾನು ಬೈದ್ಬಿಟ್ಟು ಕಳಿಸ್ದೆ. ನಿಮ್ಗೆಲ್ಲ ಏನ್ ಕಾರಲ್ಲಿ ಬಂದಿದ್ರೆ ಅದು ಮೂರ್ ಜನ ಫ್ಯಾಮಿಲಿ ಕರ್ಕೊಂಡ್ ಬಂದವ್ರು ಏನೋ ಟ್ರಿಪ್ ಬಂದು ಬಿಟ್ಟೋಗೋ ತರ ಹೆಂಗಾಗತ್ತೆ ಅಂದ್ರೆ ಒಂದು ನನ್ಗೆ ಹೇಳ್ಕೊಳಕ್ಕೆ ನೋವಾಗತ್ತೆ, ಇದನ್ನೆಲ್ಲ ಬೇಜಾರಾಗುತ್ತೆ. ಅದು ಏನು ಇಡೀ ಫ್ಯಾಮಿಲಿ ಮೊಮ್ಮಕ್ಕಳನ್ನ ಜೊತೆ ಕರ್ಕೊಂಡ್ ಬಂದವ್ರೆ, ಜೊತೆಲಿ ಅಜ್ಜಿನ್ ಬಿಡೋದಕ್ಕೆ ಮೊಮ್ಮಕ್ಕಳನ್ನು ಕರ್ಕೊಂಡ್ ಬಂದವ್ರೆ. ಮೊಮ್ಮಕ್ಕಳನ್ನ ಇದನ್ನೆಲ್ಲ ನೋಡಿ ಏನ್ ಮಾಡ್ತಾರೆ ಹೇಳಿ, ಕೊನೆಗೆ ಅವ್ರ ಅಪ್ಪ ಅಮ್ಮನ ಹಂಗೆ ತಗೊಂಡ್ ಬಿಡ್ತಾರೆ.
ಯಾರು? ಹೌದು,
ಇದು ದುರಂತ ನಮ್ ಸಮಾಜದ್ದು. ನಾವು ಎಷ್ಟು ಒಳ್ಳೆ ಕೆಲಸ ಸಾಧ್ಯವಾಗುತ್ತೋ ಅಷ್ಟು ನಾವು ಮಾಡ್ತಾ ಇದೀವಿ. ಸಮಾಜಕ್ಕೆ ಒಳ್ಳೇದು ಅನ್ಸ್ಬೋದು, ಕೆಟ್ಟದ್ದು ಅನ್ಸ್ಬೋದು. ಒಂದಷ್ಟು ಜನರ ಮೈಂಡಲ್ಲಿ ಏ ashrama ಅಂದ್ರೆ ದುಡ್ಡು ಮಾಡೋದಕ್ಕೆ ಅಂತಾರೆ. ಇಲ್ಲಿ ಒಂದು ದಿನದ ಪರಿಸ್ಥಿತಿ, ಒಂದು ದಿನ ಇಲ್ಲಿ ನಿಂತ್ಕೊಂಡ್ರೆ ಗೊತ್ತಾಗತ್ತೆ ಅದ್ರ ಕಷ್ಟ ಏನಿದೆ, ಅದ್ರ ನೋವೇನಿದೆ, ಅದನ್ನ ನಿಭಾಯಿಸೋದು ಎಷ್ಟು ಕಷ್ಟ ಇದೆ. ಇವತ್ತು ಒಂದು ಅಜ್ಜಿ ಮನೆಯಲ್ಲಿ ಕೆಮ್ಮುದ್ರೆ ಸಾಕು, ಪಕ್ಕದಲ್ಲಿ ನಿಂತ್ಕೊಳ್ಳೋರಿಲ್ಲ ಇವತ್ತು, ಸಾವಿರ ಪ್ರಾಬ್ಲಮ್ಸ್. ಅಂಥದ್ರಲ್ಲಿ ನಾವಿಲ್ಲಿ ಯಾರಂತಾನೆ ಗೊತ್ತಿರಲ್ಲ, ಬಿ ಪಿ, ಶುಗರ್, ಬೇರೆ ಬೇರೆ ರೋಗ, ಹೇಳಕ್ ಆಗದಿರೋ ರೋಗಗಳಿರುತ್ತೆ. ಅಂಥವ್ರನ್ನೆಲ್ಲ ನಿಭಾಯಿಸ್ತಾ ಇದೀವಿ ಅಂದ್ರೆ ದುಡ್ಡೊಂದೇ ಮುಖ್ಯ ಆಗಲ್ಲ. ದುಡ್ಡು ಇಟ್ಕೊಂಡು ಏನ್ ಮಾಡ್ಬೇಕು ಹೇಳಿ? ನಾಳೆ ಸತ್ರೆ ತಗೊಂಡು ಮಣ್ಗೆ ಹಾಕೋದು, ದುಡ್ಡಿನ ಸಮೇತ ಮುಚ್ತಾರ? ಏನಿಲ್ಲ. ಸೊ ಬನ್ನಿ, ಸಾಧ್ಯವಾದ್ರೆ ಇವ್ರ ವಿಡಿಯೋ ನೋಡಿ ಇವತ್ತು ಹೋಗ್ಬಿಟ್ಟಿ ತೆಗೀರಿ ಸರ್. ಇವ್ರನ್ನ ಮುಟ್ಟೋದಕ್ಕೂ ಸಾಧ್ಯ ಇರ್ಲಿಲ್ಲ. ಹಿಂಗ್ ಹೇಳ್ತೀನಿ ತಪ್ಪು ತಿಳ್ಕೊಬೇಡಿ, ಇವ್ರನ್ನ ಮುಟ್ಟೋದಕ್ಕೂ ಸಾಧ್ಯ ಇರ್ಲಿಲ್ಲ. ಕಂಪ್ಲೀಟು ಕೀವು ರಕ್ತ ಬರ್ತಾ ಇತ್ತು ಮೈಯಲ್ಲಿ. ಇವತ್ತು ಹಿಂಗೆ ಇದಾರ ಅವರು? ಇಲ್ಲಿ ಬಂದು ಎಷ್ಟು ದಿನ ಆಯ್ತನ?
ಸರ್ ಒಂದು ಐದಾರು ತಿಂಗಳಾಯ್ತು.
ಇವಾಗ ಹೆಂಗಿದ್ದೀರಿ?
ಸೂಪರ್ ಆಗಿದ್ದೀನಿ ಸರ್. ಮೈಯೆಲ್ಲ ಚರ್ಮ ಹಿಂಗಂದ್ರೆ ಹಂಗೆ ಬಂದ್ಬಿಡುತ್ತೆ.
ಇವ್ರನ್ನ ಇವ್ರ ಆತರ ಇದಾರೆ ಅನ್ನೋ ಕಾರಣಕ್ಕೆ ಫುಲ್ ಶರ್ಟ್ ಹಾಕೊಂಡು ಓಡಾಡ್ತಿದ್ರು.
ನಿಜ ಸರ್.
ಯಾಕೆಂದ್ರೆ ಇವ್ರನ್ನ ಯಾರು ಮುಟ್ಟಲ್ಲ ಅಂತ.
ಇವರು ಇದು ಎಲ್ಲ ಕಟ್ಕೊಂಡೆಲ್ಲ ಬರ್ತಾರಲ್ಲ,
ಆ
ಹಾಂ ಹೌದು ಸರ್.
ನಾನ್ ನೋಡಿದ್ನಿ.
ಆಯ್ತಾ, ಇವ್ರಿಗೆ ಯಾರು ಕೆಲಸ ಕೊಡ್ತಿರ್ಲಿಲ್ಲ. ಕಾರಣ ಏನ್ ಹೇಳ್ರಿ, ಇವ್ರಿಗೆ ಆ ರೋಗ ಇದೆ, ನಮಗೂ ಆಗ್ಬಿಡುತ್ತೆ ಅಂತ.
ಹೌದೌದು, ಇವ್ರು ಫುಲ್ಲು ಕವರು ಎಲ್ಲ ಕಟ್ಕೊಂಡಿದ್ರು.
ಇವತ್ತು ಇವ್ರ ತಟ್ಟೆಲ್ ನಾನು ಊಟ ಮಾಡ್ತೀನಿ, ಇವ್ರ ತಟ್ಟೆಲ್ ನಾನು ಊಟ ಮಾಡ್ತೀನಿ. ಸೊ ಇಷ್ಟೇ, ಮನುಷ್ಯ ಮನುಷ್ಯನ ತರ ನೋಡ್ಬೇಕು ನಾವೆಲ್ಲರೂ, ಪ್ರಾಣಿಗಳ ತರ ನೋಡ್ಬಾರ್ದು.
ನಿಜ ಅದು. ಅಲ್ಲ, ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಜಾಗ ಚಿಕ್ಕದು, ಇವ್ರ ಮನ್ಸು ದೊಡ್ಡದು.
ಜಾಗ ಕಂಪ್ಲೀಟ್ ಆಗಿಲ್ಲ ಸರ್, ಕಂಪ್ಲೀಟು ಜಾಗ ಇಲ್ಲ. ನನಗೆ ಅಡ್ಮಿಷನ್ಸ್ ಅಂತೂ ದಿನ ಫೋರ್ ಫೈವ್ ಮೆಂಬರ್ಸು ಬರ್ತಾ ಇರ್ತಾರೆ. ನಮ್ಗೆ ಕಷ್ಟ ಆಗಿದೆ, ಊಟ ಇಲ್ಲ, ಬಟ್ಟೆ ಇಲ್ಲ, ಕಳ್ಸೋಕ್ಕೂ ಬೇಜಾರು. ಅವರು ಗೋಳಾಡೋ ರೀತಿ ಹೆಂಗೆ ಹೇಳ್ತಾರೆ ಅಂದರೆ, ನಮಗಂತೂ ಊಟ ಇಲ್ವಪ್ಪ ಅಂತಾರೆ. ನನಗೆ ಆಸೆ ಇಟ್ಕೊಳ್ಳೋಣ, ಎಲ್ಲಿ ಮಲಗಿಸ್ಲಿ, ಎಲ್ಲಿ ಇಟ್ಕೊಳ್ಳಿ, ಅವರ ಯೋಗಕ್ಷೇಮ ಹೆಂಗೆ ನೋಡ್ಲಿ, ಅದು ಹೇಳೋಕ್ಕಾಗಲ್ಲ. ಸರ್ಕಾರ ಕೂಡ ಇದ್ರ ಕಡೆ ಗಮನ ಹರಿಸಲ್ಲ. ಎಲ್ಲರೂ ವೋಟ್ ಬ್ಯಾಂಕಿಂಗ್ ಅಮ್ಮ. ಇಲ್ಲಿ ವೋಟ್ ಇದ್ರೆ, ಇಲ್ಲಿ ನೂರೈವತ್ತು ವೋಟ್ ಇದ್ರೆ ಏನು ಬೇಕಾದ್ರೆ ಆಗುತ್ತೆ.
ಸರ್ಕಾರ ಅವ್ರ ಮನೆ ತುಂಬಿಸ್ಕೊತಾರೆ, ಬರೋರ್ ಮನೆ ಅಲ್ಲ.
ಬಟ್ ಯೂತ್ಸು ಅಂಥದಕ್ಕೆ ಸಪೋರ್ಟ್ ಮಾಡ್ತೀರಲ್ಲ.
ಇಲ್ಲ ಇಲ್ಲ, ನಾನಂತೂ ಯಾವ ಪಕ್ಷಕ್ಕೂ ಓಟ್ ಹಾಕಲ್ಲ ಬಿಡಿ.
ನಾವು ಇದುವರೆಗೂ ಓಟೆ ಹಾಕಿಲ್ಲ.
ಯಾವ ಪಕ್ಷಕ್ಕೂ ಯಾವ ಪಕ್ಷಕ್ಕೂ.
ಇಪ್ಪತ್ ಇಪ್ಪತ್ತೈದು ಅನ್ಕೊಳ್ಳ, ಮೂವತ್ತು ವರ್ಷ ಅನ್ಕೊಳ್ಳೋಣ ಸರ್. ಈ ವ್ಯಕ್ತಿ ವಿಡಿಯೋ ಇವತ್ತೇ ಹೋಗಿ ನೋಡಿ. ಆ ವ್ಯಕ್ತಿನ ಕರ್ಕೊಂಡ್ ಬಂದಿದ್ದು ಒಂದು ರಾತ್ರಿ ಇದ್ದಿದ್ರೆ ಆ ವ್ಯಕ್ತಿ ಸತ್ತೋಗ್ತಾ ಇದ್ದು. ವಿತ್ ಲೈವ್ ವಿಡಿಯೋ ಹೇಳ್ತಾ ಇರೋದು. ಇವತ್ತು ಹೆಂಗಿದ್ಯಪ್ಪ? ಎದ್ ನಿಂತ್ಕೊ ನೋಡೋಣ. ಸಾಧ್ಯವಾದಷ್ಟು ಅಲ್ಲಿ ನಿಂತ್ಕೋ, ಅಲ್ಲಿ ನಿಂತ್ಕೋ, ಸಪೋರ್ಟ್ ತಗೋ. ಬೈ ಆಗಲ್ಲ ಅನ್ನೋದು ಯಾವುದೂ ಇಲ್ಲ. ಯಾಕಂದ್ರೆ ಇವ್ರ ವಿಡಿಯೋ ನೀವು ಇವತ್ತು ಚೆಕ್ ಮಾಡ್ಬೇಕು ನೀವು, ಅವ್ರು ಹೆಂಗ್ ತಗೊಂಬಂದ್ರು, ಹೆಂಗ್ ಬಂದ್ರು ಇಲ್ಲಿಗೆ, ಇವತ್ತು ಹೆಂಗಿದ್ದಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಈ ವ್ಯಕ್ತಿ ನಿಂತ್ಕೊಂಡು ನೀರ್ ಕುಡಿಯೋದಕ್ಕೂ ಆಗ್ತಾ ಇರ್ಲಿಲ್ಲ ಸರ್. ಕಾರಣ ಇಷ್ಟೇ, ದುರ್ಚಟ, ಎಣ್ಣೆ ಎಣ್ಣೆ ಹೊಡೆದು ತಮ್ಮ ಜೀವನವನ್ನ ಹಾಳು ಮಾಡ್ಕೊಂಡು ಮಕ್ಳು ಮರಿ ಎಲ್ಲ ಇದ್ದಾರೆ. ಸೊ ಇಷ್ಟ ಚಿಕ್ಕ ವಯಸ್ಸಿಗೆ ಮಕ್ಳು ಮರಿ ಬಿಟ್ಟೋದ್ರು, ಹೆಂಡತಿ ಬಿಟ್ಟೋದ್ರು ಅನ್ನೋದಕ್ಕಿಂತ ಮುಖ್ಯವಾಗಿ ನಾವೇನ್ ಮಾಡಿದ್ವಿ ಅವ್ರಿಗೆ ಅನ್ನೋದು ಮುಖ್ಯ ಆಗುತ್ತೆ. ಇವ್ರ ಕಲ್ತಂತ ದುರ್ಚಟ ಇವ್ರನ್ನ ಇವತ್ತು ಈ ಬೀದಿ ಪಾಲ್ ಮಾಡಿದೆ. ಇವತ್ತು ಈ ವಯಸ್ಸಿನವ್ರು ಬಂದು ಅನಾಥಾಶ್ರಮ ಸೇರ್ಬೇಕು ಅಂದ್ರೆ ಕಾರಣ ಏನು? ಇವತ್ತಿನ ಯೂತ್ಸ್ ಕಲಿತಾ ಇರೋದೇನೋ ಒಳ್ಳೇದನ್ನ ಯಾವ್ದು ಕಲಿತಾ ಇಲ್ಲ ಸರ್, ಎಲ್ಲ ಕೆಟ್ಟದೆ. ದುರ್ಚಟಗಳು ದಾಸರಾಗ್ತಾ ಇದ್ರೆ ಬೆಟ್ಟಿಂಗ್ ಆ್ಯಪ್ಗಳಿಗೆ, ಇನ್ನೊಂದು ಮತ್ತೊಂದು ಮಗದೊಂದು ಸಾವಿರ ಇದೆ, ಹೇಳಕ್ಕಾಗಲ್ಲ. ಅಷ್ಟು ತಮ್ ತಮ್ಮ ಜೀವನಗಳನ್ನ ಹಾಳು ಮಾಡ್ಕೊಳ್ತಾ ಇದಾರೆ. ಸೊ ಇವತ್ತು ಇಷ್ಟು ಚಿಕ್ಕ ವಯಸ್ಸವರು ಸಾಕಷ್ಟು ಜನ ಇದಾರೆ, ಮೆಂಟಲಿ ಅಪ್ಸೆಟ್ ಆಗ್ತಾರೆ, ಮಾನಸಿಕ ಅಸ್ವಸ್ಥರಾಗ್ತಾರೆ. ಕಾರಣ ಏನು ಅಂದ್ರೆ ಅವ್ರಿಗೆ ಬಂದಂತ ಸಮಸ್ಯೆಯನ್ನ ಬಗೆಹರಿಸ್ಕೊಳಕ್ ಆಗದೆ ಇದ್ರೆ ಎಷ್ಟೋ ಜನ ಹುಚ್ಚರಾಗಿರೋರಿದ್ದಾರೆ. ಬರೀ love ಫೇಲ್ಯೂರ್ ಆಗಿ ಅಷ್ಟು ಮಾತ್ರ ಹುಚ್ಚಾಗಿದ್ದಾರೆ ಅಂತ ಒಂದಷ್ಟು ಜನ ಹೇಳ್ತಾರೆ. ಅವ್ನು ಹುಚ್ಚಾಗ್ಬಿಡ, ಏ ಬ್ರೇಕಪ್ ಆಗೈತೆ, love ಫೇಲ್ಯೂರ್ ಆಗೈತೆ, ಅಥವಾ ಹುಡುಗಿಗೆ ಯಾರೋ ಮದ್ವೆ ಆಗೈತೆ, ಅದಕ್ಕೆ ಅವ್ನು ಹುಚ್ಚಾಗೋಣ. ಅದೊಂದೇ ಅಲ್ಲ ಸರ್, ಸಾಕಷ್ಟು ವಿಚಾರಗಳು, ಬೆಟ್ಟಿಂಗ್ ಆ್ಯಪ್ಗಳು ಮತ್ತೆ ದುರ್ಚಟಗಳು, ಇದರಿಂದ ಮಾನ ಅದೇನಂತಾರೆ ಗಾಂಜಾ, ಅಫೀಮು ಏನೇನೋ ಹೇಳ್ತಾರೆ, ಅದ್ರ ಹೆಸರುಗಳ ಅಷ್ಟು ಬರಲ್ಲ ನಮ್ಗೆ. ಸೊ ಅದರಿಂದ ಎಷ್ಟೋ ಜನ ಹುಚ್ಚರಾಗಿ ಇದು ಸಾಕಷ್ಟು ಜನ ಇಪ್ಪತ್ತೈದು ಮೂವತ್ತು ವರ್ಷ ಹುಡುಗರೇ ಇದ್ದಾರೆ ಇಲ್ಲಿ. ಅವ್ರನ್ನೆಲ್ಲ ನೋಡಿದಾಗ ನಿಮ್ಗನ್ಸುತ್ತೆ yogesh ಏನ್ ತಲೆಗೆಟ್ಟಿದ್ಯಾ, ಇಪ್ಪತ್ತು ವರ್ಷ ಮೂವತ್ತು ವರ್ಷ ಹುಡುಗರೆಲ್ಲ ಕರ್ಕೊಂಡು ಆಶ್ರಮದಲ್ಲಿ ಇಟ್ಕೊಂಡವ್ರಲ್ಲ ಅಂತ. ಬಟ್ ದೂರದಿಂದ ನೋಡಕ್ ಅದೇನೋ ಹೇಳ್ತಾರೆ, ದೂರದ ಬೆಟ್ಟ ನುಣ್ಣಗೆ ಅಂತ. ಹತ್ರದಲ್ಲಿ ಬಂದಾಗಲೇ ಗೊತ್ತಾಗೋದು. ಒಂದಷ್ಟು ಜನ ವಿಡಿಯೋಗಳು ಮಾಡಾಕ್ದಾಗ ಅಲ್ಲ ರೀ ಚೆನ್ನಾಗಿರೋರೆಲ್ಲ ಕರ್ಕೊಂಡೋಗಿ ಆಶ್ರಮದಲ್ಲಿ ಇಟ್ಕೊಂಡಿದ್ದೀರಾ ಅಂತಾರೆ. ನಿಮ್ಗೆಲ್ಲ ಒಂದು ಚಾನ್ಸ್ ಕೊಡ್ತೀನಿ, ಯಾರಾದ್ರೂ ಒಬ್ರು ಚೆನ್ನಾಗಿದ್ದಾರೆ ಅಂದ್ರೆ ನೀವು ಹೇಳ್ದಾಗ ನಾನು ಕೇಳ್ತೀನಿ. ಅಲ್ಲ, ಲೈವ್ ಇರ್ಬೇಕು ಮನುಷ್ಯ ಯಾವಾಗ್ಲೂ ಮಾತಾಡೋ ಮಾತುಗಳಿಗೆ ಒಂದು ಅರ್ಥ ಇರ್ಬೇಕು. ನಾವೊಬ್ರಿಗೆ ಏನಾದ್ರೂ ಬಯಸ್ತೀವಿ, ಒಂದು ಹೇಳ್ತೀವಿ ಅಂದ್ರೆ ಅದ್ರ ಬಗ್ಗೆ ನಾವು ತಿಳ್ಕೊಂಡಿರ್ಬೇಕು. ಸುಮ್ನೆ ಯಾವ್ದೋ ವ್ಯಕ್ತಿ ಬಗ್ಗೆ ಏನೋ ಒಂದು ಹೇಳೋದಲ್ಲ. ಸೊ ಅದನ್ನ ನೋಡಿ ಸತ್ಯ ಅನ್ಸಿದ್ರೆ ಮಾತ್ರ ಒಂದು ಕಮೆಂಟ್ ಆಗುವಾಗ ಯಾವುದೇ ವಿಷಯ ಆಗಿರ್ಬೋದು, ನಾವು ಒಂದು ಕಮೆಂಟ್ ಅಲ್ಲಿ ಬರದೆ ಏನೋ ಒಬ್ಬರಿಗೆ ಆಗ್ತಾ ಇದೀವಿ ಅಂದಾಗ ಅದ್ರ ಕಮೆಂಟ್ ಹಾಕೋ ಯೋಗ್ಯತೆ ನಮ್ಗಿರ್ಬೇಕು. ಸುಮ್ಮನೆ ಏನೋ ಬರೆದು ಫೇಸ್ಬುಕ್ ಇದೆ, ವಾಟ್ಸ್ಆಪ್ ಇದೆ, ಇನ್ಸ್ಟಾಗ್ರಾಮ್ ಇದೆ, ಅಲ್ಲಿ ಫ್ರೀ ಡೇಟಾ ಸಿಗುತ್ತೆ ಅಂದ್ಬಿಟ್ಟು ಏನ್ ಬೇಕೋ ಬರ್ದು ಹಾಕೋದಲ್ಲ. ಅಥವಾ ನಾವು ಅಷ್ಟೇ ಯಾವ್ದಾವ್ದೋ ಸುಮ್ಮನೆ ಬೇಡದಿರೋ ವಿಡಿಯೋಗಳನ್ನ ತೆಗೆದು ತೆಗೆದು ಇನ್ಸ್ಟಾದಲ್ಲಿ ವ್ಯೂಸ್ ಆಗುತ್ತೆ, ಫೇಸ್ಬುಕ್ ಅಲ್ಲಿ, youtube ಅಲ್ಲಿ ವ್ಯೂಸ್ ಆಗುತ್ತೆ ಅಂತ ಹಾಕೋದಲ್ಲ. ನಮ್ಮ ಇಷ್ಟು ವರ್ಷದ ಜರ್ನಿನ ನೋಡಿ ಒಂದ್ಸತಿ ಹೇಗಿರುತ್ತೆ, ಎಷ್ಟು ಕಷ್ಟಪಟ್ಟಿದೀವಿ ಈ ಸಂಸ್ಥೆ ಕಟ್ಟೋದಕ್ಕೆ, ಹೇಗೆಲ್ಲ ಈ ಒಂದು ಸಂಸ್ಥೆ ಶುರುವಾಗಿದೆ. ಇವತ್ತು ನೀವು ನೋಡ್ಬೋದು, ಇವರಿಂದ ಇಷ್ಟೆಲ್ಲ ನಡೀತಾ ಇದೆ. ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಯವರ ಆಶೀರ್ವಾದ. ಅವ್ರು ಇವತ್ತು ಹದಿನಾರು ಹದಿನೇಳು ಸಾವಿರ ಜನಕ್ಕೆ ಒನ್ ಟೈಮ್ ಊಟ ಕೊಡ್ತಾರೆ. ಅವ್ರಿಲ್ಲ, ಆದ್ರೂ ಒನ್ ಟೈಮ್ ಊಟ ಸಿಗ್ತಾ ಇದೆ ಅಂದ್ರೆ ಕಾರಣ ಏನು? ಅವರ ಶ್ರಮ, ಅವರ ಬೆವರಿನ ಹನಿ. ಇವತ್ತು ಎಷ್ಟೋ ಜನ ಊಟ ಮಾಡ್ತಿದ್ದಾರೆ. ಆ ತರ ಮನುಷ್ಯ ಬದುಕಬೇಕು ಅನ್ನೋದು ಒಂದು ಆಸೆ. ಸೊ ನಾವು ಅವ್ರ ತರ ಅವ್ರ ತರ ಅಂತ ಆಗಕ್ಕಾಗಲ್ಲ. ಅಟ್ಲೀಸ್ಟ್ ಕನಿಷ್ಠ ಪಕ್ಷ ನಮ್ಮ ಕೈಲಾಗಿದ್ದು ಸಮಾಜಕ್ಕೆ ಒಳ್ಳೆ ಸಂದೇಶಗಳನ್ನ ಕೊಡ್ಬೋದಲ್ಲ. ಅದರಿಂದ ನೂರು ಜನದಲ್ಲಿ ಒಬ್ಬರು ಬದಲಾದ್ರೂ ನಮ್ಗೆ ಸಂತೋಷ ಇದೆ ಸರ್. ಹಾಗಾಗಿ ಈ ಸೇವೆನ ಆಯ್ಕೆ ಮಾಡ್ಕೊಂಡಿದ್ವಿ. ಸೊ ಎಲ್ಲರೂ ಕೂಡ ಜೋರಾಗಿ ಒಂದ್ಸಲಿ ಕ್ಲಾಸ್ ಮಾಡಿ ದಯವಿಟ್ಟು. ಆ, ಇಲ್ಲಿ ನೋಡ್ಬೋದು ನೀವು, ಇಲ್ಲಿ twenty four into seven nurse ಕೂಡ ಇರ್ತಾರೆ. ಇಲ್ಲಿರುವಂತವ್ರಿಗೆ ಆರೋಗ್ಯಕ್ಕೆ ಏನಾಗ್ಬೇಕು, ಮಾತ್ರೆ ಆಗಿರ್ಬೋದು, ಯಾಕಂದ್ರೆ ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಗೊತ್ತಿಲ್ಲದಿರೋ ಕೆಲಸನ ನಾನು ಮಾಡಲ್ಲ. ಸೊ ಹಾಗಾಗಿ ಅದನ್ನ ನೋಡ್ಕೊಳ್ಳೋಕೆ ಅಂತಾನೆ ಅವ್ರು ಇದ್ದಾರೆ. ಸೊ ಇಲ್ಲೇ ಮೆಡಿಸಿನ್ಸ್, ಮಾತ್ರೆಗಳೆಲ್ಲ ಸಿಗುತ್ತೆ. ಹಾಗೆ ಈ ಕಡೆ ಲೇಡೀಸ್ಗೆ ಒಂದು ಸಪರೇಟ್ ವಾರ್ಡ್ ಕೂಡ ಮಾಡಿದೀವಿ, ತಾವು ನೋಡ್ಬೋದು. ಯಾಕಂದ್ರೆ ಕಂಪ್ಲೀಟ್ ಆಗಿ ಒಂದ್ ಅಡಿ ಜಾಗ ಕೂಡ ಫ್ರೀ ಇಲ್ಲ ಸರ್. ನಾವೆಲ್ಲರೂ ನಿಂತ್ಕೊಂತೀವಿ ಒಂದ್ ಹದಿನೈದು ನಿಮಿಷ ಅಂದ್ರೂ ನಿಮ್ಗೆ ಒಂದ್ ಅಡಿ ಜಾಗ ಸಿಗೋದಿಲ್ಲ. ಇಲ್ಲಿ ಬಂದ್ರು ನಿಮ್ಗೇನೆ ಇಲ್ಲಿ ನಿಂತ್ಕೊಳ್ಳೋಕೆ ಎಷ್ಟು ಕಷ್ಟ ಆಗ್ತಾ ಇದೆ. ಸೊ ಎಲ್ಲರೂ ಸಪೋರ್ಟ್ ಮಾಡ್ಬೇಕು, ಇಂಥ ಕೆಲಸಗಳಿಗೆ ಆಶೀರ್ವಾದ ಮಾಡ್ಬೇಕು. ಸಪೋರ್ಟ್ ಮಾಡಕ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ನೆಗೆಟಿವ್ ಆಗಂತೂ ಮಾತಾಡಬಾರ್ದು. ಸೊ ಎಲ್ಲರೂ ಕೂಡ ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ ಸರ್ ದಯವಿಟ್ಟು. Dark Riders ಬೆಂಗಳೂರಿಂದ ಇವತ್ತು ಎಲ್ಲ ಅಣ್ಣಂದ್ರು ಅಕ್ಕಂದ್ರು ಸುಮಾರು ಜನ ಬಂದಿದ್ದಾರೆ. ವಿಷಯ ಏನಪ್ಪಾ ಅಂದ್ರೆ, ಅವ್ರಿಗೆ ಒಂದೇ ಒಂದು ಆಸೆ, ಪುಣ್ಯಕ್ಷೇತ್ರಗಳಿಗೆ ಹೋದ್ರೆ ಆಶೀರ್ವಾದ ದೇವ್ರದ್ದು ಸಿಗುತ್ತೋ ಇಲ್ವೋ ನನ್ಗೂ ಗೊತ್ತಿಲ್ಲ, ನಿಮ್ಗೂ ಗೊತ್ತಿಲ್ಲ. ಆದ್ರೆ ಇಲ್ಲಿಗೆ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿರ್ತಕ್ಕಂಥ ದೇವರ ಮಕ್ಕಳ ಆಶೀರ್ವಾದ ಸಿಗುತ್ತೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. ಜೊತೆಗೆ ಪ್ರತಿಯೊಬ್ರು ಕೂಡ ಕೈನ ಮುಂದೆ ಚಾಚಿ ಒಳ್ಳೇದಾಗ್ಲಿ. ಭಗವಂತ ಆಯುಷು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನ ಕರುಣಿಸ್ಲಿ. ಮುಖ್ಯವಾಗಿ ಇಲ್ಲಿರ್ತಕ್ಕಂಥ ದೇವರ ಮಕ್ಕಳ ಆಶೀರ್ವಾದ ಸಿಗ್ಲಿ, ಶಿವಕುಮಾರ ಸ್ವಾಮಿಯವರ ಆಶೀರ್ವಾದ ಸಿಗ್ಲಿ, ಶನೇಶ್ವರ ಸ್ವಾಮಿಯವರ ಆಶೀರ್ವಾದ ಸಿಗ್ಲಿ. ನಾನು ಸ್ವರ್ಗಕ್ಕೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗಕ್ಕಾಗಲ್ಲ, ಅವ್ರನ್ನೂ ಕರ್ಕೊಂಡು ಹೋಗಕ್ಕಾಗಲ್ಲ ಸರ್. ಹಾಗಾಗಿ ಇದನ್ನೇ ಸ್ವರ್ಗ ಅಂತ ನಾನ್ ಭಾವಿಸ್ತೀನಿ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಮೊದಲನೇದಾಗಿ ಇಲ್ಲಿರೋಂಥ ದೇವ್ರ ಮಕ್ಕಳಿಗೆ ನಮ್ಮ ಕಡೆಯಿಂದ, ಆ, ಹಾಗೆ yogesh ಬ್ರೋ, ಸಾರಿ ಬ್ರೋ ಅಂತೀವಿ, yogesh ಸರ್ ಅವರು ಈ ಒಂದು ಏನು ಮಾಡ್ತಾ ಇದ್ದಾರೆ ಒಳ್ಳೆ ರೀತಿ ಕೆಲಸ, ತುಂಬ ಖುಷಿ ಕೊಡುತ್ತೆ. ಹಾಗೆ ನಮ್ಮ ಸಂಸ್ಥೆ ಅನ್ನೋದಕ್ಕಿಂತ ನಾವೆಲ್ಲ ಒಂದು ಫ್ಯಾಮಿಲಿ. ಕೆಲವ್ರಿಗೆ ಗೊತ್ತಾಗುತ್ತೆ ಏನು ಬೈಕರ್ಸ್ ಅಂದ್ರೆ ಸುಮ್ಮನೆ ರೋಡಲ್ಲಿ ಓ ಅಂತ ಹೋಗ್ತಾರೆ, ಫುಲ್ ಸ್ಪೀಡಲ್ಲಿ ಹೋಗ್ತಾರೆ, ಆಕ್ಸಿಡೆಂಟ್ ಮಾಡ್ಕೋತಾರೆ. ಬಟ್ ನಮ್ದು ಹಂಗಲ್ಲ. ನಮ್ಮ Dark Riders Bengaluru ಏನಿದೆ, ಇದು ಒಂದು ಫ್ಯಾಮಿಲಿಯಾಗಿ ಬರ್ತಾ ಇದೀವಿ. ಈ ಫ್ಯಾಮಿಲಿಯಲ್ಲಿ ನಾವು ಒಂದು ಒಳ್ಳೆ ಕೆಲಸ ಮಾಡೋಣ ಅಂತ ಹೇಳಿ ಪ್ರತಿ ವರ್ಷ ಡಿಸೆಂಬರ್ ತಿಂಗಳಲ್ಲಿ ನಾವು ಇದೊಂದು ಕೆಲಸ ಮಾಡ್ತೀವಿ. ನಮ್ಮ ಟೀಮಿಂದ ಈ ಒಂದು ಕೆಲಸನ ಹಮ್ಮಿಕೊಳ್ತೀವಿ. ಹಾಗಾಗಿ ನಾವು ಈ ಒಂದು ಡೊನೇಷನ್ ಅಂತ ಏನ್ ನಾವು ಡೊನೇಷನ್ ಅಲ್ಲಲ್ಲ, ಇದೊಂದು ನಮ್ಮ ಕಡೆಯಿಂದ ಆಗಂತ ಒಂದು ಸೇವೆ. ಈ ಒಂದು ಸೇವೆನ ನಮ್ಮ ಟೀಮಲ್ಲಿ ಎಲ್ಲಾರು ಕೈ ಜೋಡಿಸಿ, ನಮ್ಮ ಮೆಂಬರ್ಸ್ ಎಲ್ಲ ಏನ್ ಬಂದಿದ್ದಾರೆ ಇವತ್ತು, ಇವರೆಲ್ಲ ಕೈ ಜೋಡಿಸಿದ್ದಕ್ಕೆ ನಾವು ಒಂದು ಸಂಸ್ಥೆಗೆ ಮಾಡಿದ್ದು. ಅಂಡ್ ನಾವು ಯಾಕೆ ಇಲ್ಲೇ ಬಂದು ಜನಸ್ನೇಹಿಗೆ ಮಾಡ್ಬೇಕು ಅಂದ್ರೆ, ಇವರ ಒಂದು ಕೆಲಸನ ನಾವು ನೋಡಿದೀವಿ. ಇವ್ರು ಹಾಕೋ ಒಂದು youtube ಅಲ್ಲಿ ಆಗ್ಲಿ, ಇವ್ರು ಮಾಡುವಂತ ಕೆಲಸ ಎಲ್ಲ ಹೊರಗಡೆ ನಮ್ಗೆ ಹೆಂಗ್ ಕಾಣಿಸುತ್ತೆ, ನಾವು ಅದೇ ರೀತಿ ಸಹಾಯ ಮಾಡ್ತೀವಿ ಸರ್. ನಿಮ್ಮನ್ನ ನಾವು ಬಿಟ್ಕೊಡಲ್ಲ. ಯಾಕಂದ್ರೆ ಇಲ್ಲಿವರೆಗೂ ನಾವು ಬೈಕರ್ಸ್ ಇಲ್ಲಿವರೆಗೂ ಬಂದಿದೀವಿ ಅಂದ್ರೆ ನಿಮ್ಮ ಕೆಲಸ ಅಲ್ಲಿ ಮಾತಾಡುತ್ತೆ. ಸೊ janasnehi ಜೊತೆ ನಾವು ಇರ್ತೀವಿ, ಅವ್ರ ಜೊತೆ yogesh ಬ್ರೋ ಜೊತೆನೂ ನಾವ್ ಇರ್ತೀವಿ ಅಂತ ಹೇಳ್ತಾ ಈ ಒಂದು ಮಾತನ್ನ ಮುಗಿಸ್ತೀನಿ ಸರ್.
ಮಾತಾಡ್ತೀರಾ ಮೇಡಮ್? ಇವಾಗ ನಂದೊಂದು ಕ್ವಶನ್ ಇದೆ. ಅಪ್ಪ ಅಮ್ಮ ಇದಾರಲ್ಲ ನಮಗೆ, ಅಪ್ಪ ಅಮ್ಮ ತಾತ ಅಜ್ಜಿ ಎಲ್ಲ ಇದ್ದಾರೆ. ಸೊ ಇಲ್ಲೊಂದಷ್ಟು ಜನ ತಾತ ಅಜ್ಜಿ ಎಲ್ಲ ಇದ್ದಾರೆ. ಇವ್ರೇನ್ ಬೇರೆಯವರಲ್ಲ, ನಮ್ ದೊಡ್ಡಪ್ಪ ಚಿಕ್ಕಪ್ಪ ಮಾವ ಹಿಂದಿನ ಜನ್ಮದಲ್ಲೂ ಆಗಿರ್ಬೋದು, ಗೊತ್ತಿಲ್ಲ. ಸೊ ಇಂಥವರೆಲ್ಲ ಆಶ್ರಮದಲ್ಲಿ ಇದಾರಲ್ಲ, ಇವ್ರಿಗೆ ನೀವು ಯೂತ್ಸ್ ಏನಂತ ಮೆಸೇಜ್ ಕೊಡ್ತೀರಾ?
ಯೂತ್ಸ್ಗೆ ಅಂದರೆ ನಿಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ, ಅವರೇ ದೊಡ್ಡ ಆಸ್ತಿ. ಸೊ ಅವರಿಲ್ಲ ಅಂದರೆ ನಾವಿವತ್ತಿಲ್ಲ. ಸೊ ಅದನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲರೂ ಚೆನ್ನಾಗಿ ನೋಡ್ಕೊಳ್ಳಿ ನಿಮ್ಮ ಅಪ್ಪ ಅಮ್ಮನ, ನಿಮ್ಮ ಅಜ್ಜಿ ಆಗಲಿ ತಾತ ಆಗಲಿ ಯಾರೇ ಆಗಲಿ ಚೆನ್ನಾಗಿ ನೋಡ್ಕೊಳ್ಳಿ.
Thank you, thank you.
ಇವತ್ತಿನ ಜನ್ರೇಷನಲ್ಲಿ ನಾನು ಎಷ್ಟೋ ಜನ ಎಕ್ಸಾಂಪಲ್ ನೋಡಿದ್ದೀನಿ. ಲೈಕ್ ಅವ್ರ ಪೇರೆಂಟ್ಸ್ ಪಕ್ಕದಲ್ಲಿ ಇದ್ರೂ ಕೂಡ ಒಂದು ನಿಮಿಷ ಹೋಗ್ಬಿಟ್ಟು ಮಾತಾಡೋಣ ಅನ್ನೋ ಕನ್ಸರ್ನ್ ಯಾರು ತೋರಿಸಲ್ಲ. ಫ್ರೆಂಡ್ಸ್ ಇರ್ತಾರೆ, ಕಾಲ್ ಮಾಡಿಬಿಟ್ಟು ಎಲ್ಲಿದ್ಯಾ, ಬರ್ತಾ ಇದ್ದೀನಿ ಅಂತ ಹೇಳೋ ಪೇಷನ್ಸ್ ಇರುತ್ತೆ. ಬಟ್ ಪಕ್ಕದಲ್ಲಿರೋ ಅಮ್ಮ ಅಪ್ಪ ಊಟ ಮಾಡಿದ್ದೀರಾ, ಇಲ್ಲ ಆರೋಗ್ಯ ಚೆನ್ನಾಗಿದೆಯಾ ಅನ್ನೋದನ್ನ ಕೇಳೋದು ತುಂಬ ಕಮ್ಮಿ ಆಗ್ಬಿಟ್ಟಿದೆ ಈ ಜನ್ರೇಷನಲ್ಲಿ. ಬಟ್ ಒಂದು ಹೇಳ್ತೀನಿ, ನಾನು ರೀಸೆಂಟಾಗಿ ನಮ್ಮ ಅಪ್ಪನ ಕಳ್ಕೊಂಡಿದ್ದೀನಿ. I know the pain. ಅವರೇ ನನಗೆಲ್ಲ ಪ್ರಪಂಚ ಆಗಿದ್ರು. But when he went, he I lost everything. Like my life was shattered. ಇರೋವರೆಗೂ ಅವ್ರಿಗಿಂತ ಆಸ್ತಿ ಇಲ್ಲ. Just believe me, ಅವ್ರು ನೀನು ಎಂಥ ಕಷ್ಟದಲ್ಲಿದ್ರು ಒಂದು ಕಾಲಲ್ಲಿ ನಿನ್ನ ಮುಂದೆ ನಿಂತ್ಕೋತಾರೆ ಅಂದರೆ ಅವರಿಬ್ಬರು ಮಾತ್ರ. ಇನ್ ಬಿಟ್ಟರೆ ಇನ್ಯಾರೂ ಬರಲ್ಲ. Believe me, this is true for this generation. So ಆ ಇರೋ ಆಸ್ತಿನ ನೀವು ಕಾಪಾಡ್ಕೊಳ್ಳಿಲ್ಲ, you are the big loser. I believe ಈ ಜನ್ರೇಷನ್ ಆದಷ್ಟು ಬೇಗ ಇದನ್ನ ಕಲಿಯುತ್ತೆ. Thank you.
Sir ಮಾತಾಡ್ತೀರಾ? ಮಾತಾಡಿ.
ಬನ್ನಿ ಬ್ರೋ.
ಬನ್ನಿ,
ಎಲ್ಲರಿಗೂ ನಮಸ್ಕಾರ. ನಾನು ಏನು ಹೇಳೋದು ಅಂತಂದರೆ, ತಂದೆ ತಾಯಿ ಇದ್ದಾಗ ಅವ್ರನ್ನ ಎಷ್ಟು ಚೆನ್ನಾಗಾಗುತ್ತೋ ಅಷ್ಟು ಚೆನ್ನಾಗಿ ನೋಡ್ಕೋಬೇಕು. ಸತ್ತ ಮೇಲೆ ಅವ್ರಿಗೆ ಎಡೆ ಇಡ್ತೀವಿ, ಅವ್ರಿಗೆ ಏನೇನು ಇಷ್ಟ ತಗೊಬಂದು ಮಡಗ್ತೀವಿ. ಆದರೆ ತಂದೆ ತಾಯಿ ಬದುಕಿದ್ದಾಗ ಅದನ್ನು ಯಾರೂ ಮಾಡಲ್ಲ. ಸತ್ತ ಮೇಲೆ ಫೋಟೋ ಮುಂದೆ ಕಂತೆ ಕಂತೆ ದುಡ್ಡು ಹಾಕ್ತಾರೆ, ಯಾಕಂದ್ರೆ ಅವ್ರು ಎತ್ಕೋಗಲ್ಲ, ಫೋಟೋ ಇಡ್ತಾರಲ್ಲ, ಬದುಕಿದಾಗ ಕೊಡಲ್ಲ, ಬದುಕಿದಾಗ ಕೊಡಲ್ಲ, ಯಾಕಂದ್ರೆ ಎತ್ಕೊಬಿಡ್ತಾರಲ್ಲ. ಸತ್ ಮೇಲೆ ಕೂತ್ಕೊಂಡು ಅಳ್ತಾರೆ. ಸೊ ದಯವಿಟ್ಟು ತಂದೆ ತಾಯಿಗಿಂತ ದೊಡ್ಡ ದೇವರು ಇನ್ಯಾರೂ ಇಲ್ಲ. ದಯವಿಟ್ಟು ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇವೆಲ್ಲ ಬಂದಿದ್ದು ನನಗೆ ಬಹಳ ಸಂತೋಷ ಆಗಿದೆ. ನೀವೆಲ್ಲ ಆ, ಇಷ್ಟೊಂದು ನಮಗೆ ದೇವ್ರ ಮಕ್ಳಿಗೆ ಬೇಕಾಗುವಂಥ ಸಾಮಗ್ರಿಗಳನ್ನ ತಂದಿದ್ದಕ್ಕೆ ನಿಮಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ಈ ಕರ್ನಾಟಕದಲ್ಲಿ ಸಾಕಷ್ಟು ಜನರನ್ನ, ಯುವಕರನ್ನ ನಾನು ನೋಡ್ತಾ ಇರ್ತೀನಿ. ಅದ್ರಲ್ಲಿ ನಾನು ಒಬ್ಬ. ಎಷ್ಟೋ ಜನ ವೆಹಿಕಲ್ಗಳನ್ನ ಓಡಿಸುವಂಥವ್ರು ಹೆಲ್ಮೆಟ್ಗಳಿಲ್ಲದೆ ತುಂಬ ತಮ್ಮ ತಮ್ಮ ಜೀವನವನ್ನ ಜೀವವನ್ನ ಹಾಳು ಮಾಡ್ಕೊಳ್ತಾರೆ. ಕಾರಣ ಏನಂದ್ರೆ ಅವರ ಒಂದು ಮೋಜು ಮಸ್ತಿ, ವೀಲಿಂಗ್ ಮಾಡುವಂಥದ್ದು, ಇನ್ನೂ ಸಾಕಷ್ಟು ವಿಚಾರಗಳಿರ್ತದೆ. ಸೊ ಅಂಥದ್ರಲ್ಲಿ ಒಂದು ಉದಾಹರಣೆಯನ್ನ ನಾನು ನೇರವಾಗಿ ಹೇಳಕ್ ಇಷ್ಟಪಡ್ತೀನಿ. ಆನಂದ್ ಅಂತ ಹುಡುಗ. ಯಾಕಂದ್ರೆ ನಿಮ್ಮಿಂದ ಒಂದಷ್ಟು ಜನರಿಗೆ ಮೆಸೇಜ್ ಹೋಗ್ಲಿ ಅನ್ನೋ ಕಾರಣಕ್ಕೆ ಸಾವಿರ ಜನದಲ್ಲಿ ಒಬ್ರು ಬದಲಾದ್ರೂ ಅದಕ್ಕಿಂತ ಪುಣ್ಯ ಮತ್ತೊಂದಿಲ್ಲ, ನಮ್ಗೆ ಅದೇ ಸಾಕು. ಸಾವಿರ ಜನ ಬದಲಾಗ್ಲಿ ಅನ್ನೋ ಯಾವ ಯೋಚನೆ ನಾನು ಮಾಡಲ್ಲ. ನಾವು ಮಾಡುವಂತ ಒಂದು ಕೆಲಸದಿಂದ ಒಬ್ಬ ವ್ಯಕ್ತಿ ಬದಲಾಗಿ ನನ್ನ ತಂದೆ ತಾಯಿ ಚೆನ್ನಾಗಿ ನೋಡ್ಕೊಂತ ಇದೀನಿ. ನೀವ್ ಹೇಳಿದ್ದಕ್ಕೆ ಅಣ್ಣ ನಾವು ಹೆಲ್ಮೆಟ್ ಹಾಕೊಂಡೆ ಗಾಡಿ ಓಡಿಸ್ತಾ ಇದೀವಿ ಅಂದ್ರೂ ಸಂತೋಷನೇ. ಬನ್ನಿ ಈ ಕಡೆ. ಈ ಹುಡುಗನ ಹೆಸರು ಆನಂದ್ ಅಂತ ಸರ್. ನಿಮ್ಗೆ ಮದುವೆ ಆಗಿದೆ, ಮದುವೆ ಆಗಿ ಇಬ್ರು ಮಕ್ಳಿದ್ದಾರೆ ಅಲ್ವೇನಪ್ಪ? ಇವ್ನಿಗೆ ಆಕ್ಸಿಡೆಂಟ್ ಆಗುತ್ತೆ. ಆಕ್ಸಿಡೆಂಟ್ ಆದಾಗ ನೀವು ನೋಡ್ಬೋದು, ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಬೇಕಾ ಬೇಕಾ ಗಾಡಿಗಳನ್ನ ಓಡಿಸ್ತಾರೆ. ನಾನು ಬೈಕ್ ಓಡಿಸ್ತೀನಿ, ಇಲ್ಲ ಅಂತಲ್ಲ, ಬಟ್ ಆದ್ರೆ ನನಗೆ ಅಷ್ಟು ಬೈಕ್ ಅಂದ್ರೆ ಇಂಟ್ರೆಸ್ಟ್ ಇಲ್ಲ. ಸೊ ಇವರು ಬೈಕು ಕಾರು ಎಲ್ಲ ಓಡಿಸ್ತಾ ಇದ್ರು. ಇವ್ರಿಗೆ ಆಕ್ಸಿಡೆಂಟ್ ಆಗುತ್ತೆ. ಆಕ್ಸಿಡೆಂಟ್ ಆದ್ಮೇಲೆ ನೋಡಿ ತಲೆಗೆ ತೀವ್ರವಾಗಿ ಪೆಟ್ಟಾಗುತ್ತೆ, ಇಲ್ಲಿ ನೋಡ್ಬೋದು ನೀವು. ಸೊ ಪೆಟ್ಟಾದ್ಮೇಲೆ ಇಡೀ ಫ್ಯಾಮಿಲಿ ಇವ್ರನ್ನ ಬಿಟ್ಬಿಡುತ್ತೆ. ಹೆಂಡತಿ ಮಕ್ಕಳು ಸಮೇತ ಇವತ್ತಿಗೂ ಎಲ್ಲಿದ್ದಾರೆ ಏನು ಅಂತ ನನಗೂ ಗೊತ್ತಿಲ್ಲ, ಇವನಿಗೂ ಗೊತ್ತಿಲ್ಲ. ಇಲ್ಲಿ ಬಂದು ಹೆಚ್ಚು ಕಮ್ಮಿ ಆರೇಳು ವರ್ಷ ಆಗ್ತಾ ಇದೆ, ಆಯ್ತಾ? ಇವ್ರಿಗೆ ಹದಿನಾಲ್ಕು ಲಕ್ಷ ದುಡ್ಡು ಖರ್ಚು ಮಾಡಿದೀವಿ. ಹದಿನಾಲ್ಕು ಲಕ್ಷ. ಇವನು ಯಾರು ಏನು ಸಂಬಂಧನೂ ಅಲ್ಲ, ಬಂಧುನೂ ಅಲ್ಲ, ಬಳಗನೂ ಅಲ್ಲ. ಡಾಕ್ಟರ್ ಹೇಳಿದ್ರು ಈತ ಉಳಿಯೋದೇ ಇಲ್ಲ ಅಂತ. ಇವನ್ನ ಉಳಿಸೋದಕ್ಕೆ ಕಾರಣ ಏನಂದ್ರೆ ನನ್ನ ತಮ್ಮನಿಗೆ ಇವನು ಆತ್ಮೀಯ ಸ್ನೇಹಿತ. ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತಾ ಇದ್ರು. ನನ್ನ ತಮ್ಮ ಇವತ್ತಿಲ್ಲ. ಇವನ್ನ ಉಳಿಸಿದ್ರೆ ಅವನ್ನ ಉಳಿಸ್ದಂಗೆ ಅನ್ನೋ ಒಂದೇ ಒಂದು ಲೆಕ್ಕಾಚಾರಕ್ಕೆ.
ಐನೂರು ರೂಪಾಯಿ ಇಲ್ಲ ಸರ್, ಐನೂರು ರೂಪಾಯಿ ಇದ್ರೆ ನಮ್ಮ ಫ್ರೆಂಡ್ ಸೂರ್ಯನ ಹೊಡಿತಿದ್ದ.
ಹಾ ನಮ್ಗೆ ಅವತ್ತು ನನ್ನ ತಮ್ಮನ್ ಖರ್ಚು ಮಾಡಕ್ಕೆ ಐನೂರು ರೂಪಾಯಿ ಇರ್ಲಿಲ್ಲ. ಇದು ಇದು ಹೇಳ್ದಾಗ social media ದಾಗೆ ಪಬ್ಲಿಸಿಟಿ ಅನ್ಕೋಬಹುದು, ಗೊತ್ತಿಲ್ಲ ನನ್ಗೆ. ನಮ್ಮ ತಮ್ಮನ್ನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದಾಗ ಬಿಲ್ ಕಟ್ಟೋದಕ್ಕೆ ಫೈವ್ ಹಂಡ್ರೆಡ್ ರುಪೀಸ್ ಇಲ್ಲ ಸರ್. ನಮ್ಮ ತಮ್ಮನ್ನ ಶವದ ಮೇಲೆ ತಂದು ಹೂವ ಕೂಡ ನಾವು ಹಾಕಿಲ್ಲ, ಹಂಗೆ ಬರ್ ಮಾಡಿದೀವಿ. ಇದು ಯಾರಿಗೂ ಗೊತ್ತಿಲ್ಲ, ಟ್ರೂ, ಇದು ನಿಜ ಹೇಳ್ತಾ ಇರೋದು. ಇವತ್ತು ಯಾರೇ ಸತ್ರು ನಾನು ಅಥವಾ ಯಾವುದೇ ಒಂದು ಇದಾದ್ರೂ ಅವ್ರನ್ನ ತುಂಬಾ ಖುಷಿಯಾಗಿ ಅವ್ರ ಮೈ ತುಂಬಾ ಹೂವು ಹಾಕಿ ಕಳಿಸ್ತೀನಿ. ಬಟ್ ನನ್ನ ತಮ್ಮನ್ಗೆ ನಾನು ಒಂದ್ ಮೊಳ ಹೂವು ಹಾಕಕ್ ಆಗಿರ್ಲಿಲ್ಲ. ಸೊ ಅವನ ತಟ್ಟೆಲಿ ಊಟ ಮಾಡ್ತಿದ್ದಂತ ವ್ಯಕ್ತಿನ ನಾನು ಉಳಿಸ್ಲೇಬೇಕು ಅಂತೇಳಿ ಹದಿನಾಲ್ಕು ಲಕ್ಷ ದುಡ್ಡು ಖರ್ಚು ಮಾಡಿ ಉಳಿಸಿದೀವಿ. ಇದನ್ನ ಯಾಕೆ ಹದಿನಾಲ್ಕು ಲಕ್ಷ ಖರ್ಚು ಮಾಡಿದೀವಿ, ಹದಿನಾಲ್ಕು ಲಕ್ಷ ಖರ್ಚು ಮಾಡಿದೀವಿ ಅಂದ್ರೆ ಅದು ನನ್ನೊಬ್ಬನ ದುಡ್ಡಲ್ಲ, ಕರ್ನಾಟಕದ ಜನರು ಕೊಟ್ಟಂತ ದುಡ್ಡು. ಆ ಸಹಾಯದಿಂದ ಇವ್ನು ಉಳಿದಿದ್ದಾನೆ.
ಯಾಕೆ ಈ ವಿಚಾರವನ್ನು ಹೇಳ್ತಾ ಇದೀನಿ ಅಂದ್ರೆ, ದಯವಿಟ್ಟು ನೀವುಗಳು ಮಾಡೋ ತಪ್ಪಿಂದ ನಿಮ್ಮ ಫ್ಯಾಮಿಲಿ ಬೀದಿಗೆ ಬರುತ್ತೆ. ಈತ ನೋಡಿ, ಈತ ಚೆನ್ನಾಗಿದ್ದಿದ್ರೆ ಇವತ್ತು ಅವ್ರ ಹೆಂಡತಿ ಮಕ್ಳ ಜೊತೆ ಆರಾಮಾಗಿರ್ತಿದ್ದ ಅಲ್ವಾ? ಈತಂಗೆ ಹಿಂಗಾದ್ಮೇಲೆ ಡಾಕ್ಟರ್ ಒಂದ್ ಮಾತು ಹೇಳಿದ್ರು, ನೋಡಮ್ಮ ಇವ್ನು ಬದುಕಿರ್ತಾನೆ, ಅನ್ನ ತಿಂತಾನೆ, ಕೈಲಿ ಏನು ಮಾಡಕ್ಕಾಗಲ್ಲ, ದುಡಿಯಕ್ಕಾಗಲ್ಲ. ಅದೇ ಒಂದ್ ಕಾರಣಕ್ಕೆ ಇವತ್ತು ಅವ್ರ ಫ್ಯಾಮಿಲಿನ ದೂರ ಮಾಡ್ಬಿಟ್ರು. ಅರ್ಥ ಆಯ್ತಾ? ಇವತ್ತು ಈ ಆಶ್ರಮದಲ್ಲಿ ಇದ್ದಾನೆ, ಬಟ್ ಇವ್ನ ಹೊರಗಡೆ ಕಳಿಸ್ಬೋದು, ಏ ಹೋಗು ಎಲ್ಲ ದುಡ್ಕೊಂಡು ತಿನ್ನು ಅಂತ, ಸಾಧ್ಯನೇ ಇಲ್ಲ. ಆಗುತ್ತಾ? ಕೆಲಸ ಮಾಡಕ್ ಆಗುತ್ತಾ ಇವನ್ ಕೈಲಿ? ಎಷ್ಟು ದಿನ ಕೆಲಸ ಮಾಡ್ಬೋದು? ಒಂದ್ ತಿಂಗಳು, ಎರಡು ತಿಂಗಳು, ಆರು ತಿಂಗಳು, ಒಂದ್ ವರ್ಷ. ಆಮೇಲೆ ಅವನಿಗೆ ಅವನಿಗೆ ಆ ಪೈನ್ ತಡ್ಕೊಳಕ್ ಆಗಲ್ಲ. ಸೊ ಹಾಗಾಗಿ ಪ್ರತಿಯೊಬ್ಬರಿಗೂ ನಾನು ಏನ್ ಹೇಳ್ತೀನಿ, ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಬಳಸಿ. ಆ, ನಾವು ಕೂಡ ಹೆಲ್ಮೆಟ್ ಇಲ್ಲದೆ ಗಾಡಿ ಓಡಿಸಿರೋದು ಉಂಟು, ಆದ್ರೆ ಇತ್ತೀಚಿನ ದಿನಗಳಲ್ಲಿ ಆಗ್ತಿರುವಂತ ಅನಾಹುತಗಳನ್ನ ಕಂಡಾಗ ಹೆಲ್ಮೆಟ್ ಹಾಕೊಂಡು ಗಾಡಿ ಓಡಿಸಿದ್ರೆ ಬೆಟರ್, ಅಟ್ಲೀಸ್ಟ್ ಸೇಫ್ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much ಎಲ್ರಿಗೂ.
ಆ, ಕೊನೆಯದಾಗಿ ಆ, ಇಷ್ಟೊತ್ತು ಏನು yogesh ಸರ್ ಹೇಳಿದ್ರು ಅದು ಹಂಡ್ರೆಡ್ ಪರ್ಸೆಂಟ್ ನಿಜ. ಎಲ್ಲರೂ ದಯವಿಟ್ಟು ಹೆಲ್ಮೆಟ್ ಹಾಕೊಳ್ಳಿ. ಮತ್ತೆ ಎಲ್ಲ ಗೇರ್ ರೈಡರ್ಸ್ಗೆ ಅಂತಾನೆ ಗೇರ್ಸ್ ಎಲ್ಲ ಇರ್ತವೆ, ಜಾಕೆಟು, ಎಲ್ಬೋಗಳು, ಗ್ಲೌಸು ಮತ್ತೆ ಬೂಟ್ಸು ಎಲ್ಲ ಇರುತ್ತೆ. ಸೊ ದಯವಿಟ್ಟು ಎಲ್ಲರೂ ಅದನ್ನ ಸೇಫ್ಟಿಯಾಗಿ ರೈಡ್ ಮಾಡಿ ಅಂತ ಹೇಳ್ತಾ, ಇನ್ನೊಂದು ಈ ಒಂದು ಸಹಾಯಕ್ಕೆ ನನಗೆ ಕೈ ಜೋಡಿಸಿದಂಥವ್ರನ್ನ ಹೆಸರು ತಗೊಳ್ಳೇಬೇಕಾಗುತ್ತೆ. ಈ ಒಂದು ನಾವೇನು ಈ ಒಂದು ಕೆಲಸನ ಮಾಡಬೇಕು ಅಂದಾಗ ನನಗೆ ನಾವು ಇದೀವಿ ಬ್ರೋ, ಬರ್ತೀವಿ ನಾವು ಬರ್ತೀವಿ ಅಂತ ಹೇಳಿ ಮೊದಲನೇದಾಗಿ ನನಗೆ ಕೃಷ್ಣ ಮೆಡಿಕಲ್ ಅಂತ ಹೇಳಿ ಆ, ಬ್ರೋ, ಇಲ್ಲಿ ವಿನೀತ್ ಬ್ರೋ ಅವರು. ಸೊ ಇವರು ನಮಗೆ ಮೆಡಿಸಿನ್ಸ್ ನ ಸ್ಪೆಷಲ್ ಪಾರ್ಟ್ನರ್ ಆಗಿ ನಮಗೆ ಸ್ಪಾನ್ಸರ್ ಮಾಡ್ತಾರೆ. ಹಾಗೆ ಕುಕೀಸ್ ಪಾರ್ಟ್ನರ್ಸ್ ಅಲ್ಲಿ ಬ್ರಿಟಾನಿಯಾ ಅವರು ಮಾಡ್ತಾರೆ, ನಮ್ಮ ಸಚಿನ್ ಬ್ರೋ ಅವರು. ಹಾಗೆ ಇಲ್ಲಿ ಯೂನಿಪಿಕ್ ಅವ್ರು ಇಲ್ಲ, ಅವ್ರ ಹೆಸರು ತಗೋಬೇಕಾಗತ್ತೆ. ಯೂನಿಪಿಕ್ ಕುಕೀಸ್ ಅವರು ನಮಗೆ ಸ್ಪಾನ್ಸರ್ ಮಾಡಿ ಅವರು ಒಂದಷ್ಟು ಕುಕೀಸ್ ನ ಕೊಡ್ತಾರೆ. ಸೊ ಅವ್ರಿಗೆಲ್ಲ ಈ ಮೂಲಕ thank you. ಇದೇ ರೀತಿ ನಿಮ್ಮ ಸಹಾಯ ಇನ್ನೊಬ್ಬರಿಗೆ ಸಹಾಯ ಆಗುತ್ತೆ, ಅವರು ಬದುಕ್ತಾರೆ. ನಾವು ಕೊಡೋ ಒಂದು ಸಣ್ಣ ಇದರಿಂದ ಅವ್ರ ಜೀವನ ಚೆನ್ನಾಗಿರುತ್ತೆ. ಎಲ್ಲರೂ ದಯವಿಟ್ಟು ಸರ್ ಹೇಳ್ದಂಗೆ ಹೆಲ್ಮೆಟ್ ಹಾಕೊಳ್ಳಿ.
ಹೆಲ್ಮೆಟ್ ಹಾಕೊಳ್ಳಿ. ನಿಮಗೋಸ್ಕರ ಕಾಯ್ತಾರಲ್ಲ, ಫ್ಯಾಮಿಲಿಗೋಸ್ಕರ ಆದ್ರೂ ನೀವು ಹೆಲ್ಮೆಟ್ ಹಾಕೊಳ್ಳೇಬೇಕು ದಯವಿಟ್ಟು.
ನೀವು ಹೆಲ್ಮೆಟ್ ಹಾಕೊಂಡ್ರೆ
ಸರ್, ಇವಾಗ ಏಯ್, ಒಂದ್ ನಿಮಿಷ ಇರೋ. ಇಲ್ಲಿ ನೀನು ಕಳ್ಕೊಂಡಿದ್ದೇನು ಪಡ್ಕೊಂಡಿದ್ದೇನು?
ಕಳ್ಕೊಂಡಿದ್ದು ಒಳ್ಳೆ ಕಳ್ಕೊಂಡು ಪಡ್ಕ ಯಾವಾಗ ಫುಲ್ ಆಗಿಲ್ಲ, ಫುಲ್ ಆಗಿಲ್ಲ, ಖುಷಿ ಆಗಿದೆ.
ಏನ್ ಕಳ್ಕೊಂಡಿದ್ದೆ? ಅರ್ಧ ಕಳ್ಕೊಂಡಿದ್ದೆ ಹೇಳಿ.
ಕಳ್ಕೊಂಡಿದ್ದು ದೊಡ್ಡ ಖುಷಿ ಆಗಿದೆ.
ಕಳ್ಕೊಂಡಿದ್ ಖುಷಿ ಆಗ್ತಾ ಇದೆಯಾ?
ಪ್ರಾಣ ಇರುತ್ತೆ ಹೆಚ್ಚಾಗಿ ಹಣ ಸಿಕ್ಕೋಬೇಕು ಅಷ್ಟೇ ಸಾಕು.
Thank you, thank you, ಒಳ್ಳೇದಾಗ್ಲಿ. ಆ, ಯಾರು ಕೂಡ ತಪ್ಪು ಮಾಡಬೇಡಿ, ಯಾಕೆಂದ್ರೆ ನಿಮ್ಮ ಅಮೂಲ್ಯವಾದ ಜೀವಕ್ಕೆ ಬೆಲೆ ಕಟ್ಟೋದಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಒಂದು ನೆಗ್ಲಿಜೆನ್ಸಿಯಿಂದ ಆ, ಒಂದು ಜೀವ ಹೋದ್ರೆ ಮತ್ತೆ ಬರೋದಿಲ್ಲ. ಇಲ್ಲಿ ಒಳ್ಳೆ ಕೆಲಸ ಮಾಡಿದ್ರು ಸಾಯ್ತೀವಿ, ಕೆಟ್ಟ ಕೆಲಸ ಮಾಡಿದ್ರು ಸಾಯ್ತೀವಿ. ಅದು ಒಳ್ಳೆ ಕೆಲಸ ಮಾಡಿದೀವಿ ಅಂತ ಮತ್ತೆ ಏನು ಹುಟ್ಟಲ್ಲ. ಅದ್ರ ಬಗ್ಗೆ ನಂಗೆ ನಂಬಿಕೆನೂ ಇಲ್ಲ, ನಂಗೆ ಗೊತ್ತೂ ಇಲ್ಲ. ಬಟ್ ಇರೋವಾಗ ಒಳ್ಳೆ ಕೆಲಸ ಮಾಡೋಣ, ಒಳ್ಳೆ ವಿಚಾರಗಳನ್ನ ಹೇಳೋಣ. ಸಾಧ್ಯವಾದಷ್ಟು ಹೆಲ್ಮೆಟ್ ಹಾಕೊಂಡು ಗಾಡಿ ಓಡಿಸಿ. ನಿಮ್ಮ ಜೀವಕ್ಕೆ ನೀವೇ ರಕ್ಷೆ ಆಗ್ಬೇಕು, ಬೇರೆ ಯಾರು ಬರೋದಿಲ್ಲ, ಯಾವ ಫ್ರೆಂಡ್ಸು ಬರೋದಿಲ್ಲ. ಸಮಯ ಸಂದರ್ಭ ಹಣೆ ಬರ ಕೆಟ್ಟರೆ ದೇವರು ಕೂಡ ಏನು ಮಾಡಕ್ ಆಗೋದಿಲ್ಲ. ಇದು ಮಾತ್ರ ಹೇಳ್ಬಲ್ಲೆ. Thank you ಎಲ್ರಿಗೂ, thank you sir ಬಂದಿದ್ದಕ್ಕೆ. ನಮಸ್ಕಾರ. Thank you.
ನಾನ್ ನೋಡಿದ್ದೀನಿ. ಇಲ್ಲಿ ಆಶ್ರಮದಲ್ಲಿ ಇರುವಾಗ ಈ ಕಡೆ ತಿರುಗು ನೋಡಲ್ಲ, ಆಶ್ರಮದಲ್ಲಿ ತೀರೋಗ್ಬಿಟ್ಟಿರ್ತಾರೆ. ತೀರೋಗಿ ನಾನು ಕಾರ್ಯನೋ ಮಾಡಿ ಮೂರ್ ತಿಂಗಳಾಗೋಗ್ಬಿಟ್ಟಿರ್ತದೆ. ಅವಾಗ ಕಳ್ಳನ್ ತರ ಬರ್ತಾರೆ, ಕಳ್ಬೇಕು ಬರ್ತದಲ್ಲ ಹಂಗೆ ಗೇಟ್ ಹತ್ರ ಬರ್ತಾರೆ. ಏನಂತಂದಿರ್ತಾರೆ ಗೊತ್ತಾ? ಅವ್ರು ತಿಂತಿದ್ದು ಕುಡಿತಿದ್ದು ಏನೇನೋ ಸೇರ್ತಿದ್ದು ಏನೇನ್ ಎಲ್ಲ ಕವರ್ಲಿ ಇರುತ್ತೆ. ಯಾಕೆಂದ್ರೆ ಗುಳೋ ಅಂತ ಹೇಳ್ತಾರೆ. ಯಾಕಪ್ಪ ನಮ್ ತಂದೆಯವ್ರು ತೀರೋದ್ರು, ಅದಕ್ಕೆ ಅವ್ರ ಎಡೆ ಮೇಲೆ ಇಡಕ್ ತಂದಿದ್ದೀನಿ. ಅಯ್ಯೋ, ಬದುಕಿದ್ದಾಗ ನೀನ್ ಇಷ್ಟು ಇಟ್ಬಿಟ್ಟಿದ್ರೆ ಅವ್ನು ಖುಷಿಯಾಗಿ ತಿಂದು ಅವತ್ತೇ ಸತ್ತೋಗ್ಬಿಡೋರು. ಖುಷಿಯಾಗಿ ತಪ್ಪು ತಿಳ್ಕೊಬೇಡಿ ಇದನ್ನ. ಬದುಕಿದಾಗ ಯಾರು ಇದನ್ನ ಮಾಡಲ್ಲ ಸರ್. ಸತ್ತ ಮೇಲೆ ಎಲ್ಲರೂ ಸಂಬಂಧಿಕರು ನೋಡ್ಲಿ, ಬಂದು ಬರ್ಲಿ ಅಂತ ಶಾಮಿನ ಹಾಕ್ಸಿ ಚೇರ್ ಹಾಕ್ಸಿ ಏನೋ ಅವ್ರು ತಿಂತಿದ್ದು ಕುಡಿತಿದ್ದು ಎಲ್ಲ ಎದೆ ಮೇಲೆ ಇಟ್ಬಿಡ್ತಾರೆ. ಅವ್ರು ಬಂದು ತಿಂತಾರೋ ಬಿಡ್ತಾರೋ ಗೊತ್ತಿಲ್ಲ, ಒಟ್ನಲ್ಲಿ ನಾಯಿ ಕಾಗೆ ಪಾಲ್ ಆಗತ್ತಿಲ್ಲ ಅಂತಲ್ಲ. ಬಟ್ ಆದ್ರೆ ಅದಕ್ಕಾರ ಊಟ ಕೊಡ್ತಾರಲ್ಲ, ಅದೊಂದೇ ಖುಷಿ ವಿಚಾರ ಇವಾಗ ನಮ್ಗೆ. ಆ ನಾಯಿ ಕಾಗೆಗಾರ ಅವತ್ತೊಂದ್ ದಿವಸ ಊಟ ಸಿಗುತ್ತಲ್ಲ, ಅದೇ ಖುಷಿ ವಿಚಾರ. ಸೊ ಏನಂದ್ರೆ ಬದುಕಿದಾಗಲೇ ಊಟ ಕೊಡ್ಬೇಕು ಸರ್. ಸತ್ತ ಮೇಲೆ ಯಾರು ಮತ್ತೆ ಹುಡ್ತಾರೆ ಮತ್ತೆ ಅದೇನೋ ಅದ್ರ ಬಗ್ಗೆ ನಂಗೆ ನಂಬಿಕೆ ಇಲ್ಲ ಸರ್. ಇರೋವಾಗ ಚೆನ್ನಾಗಿ ನೋಡ್ಕೊಬೇಕು. ಕೊನೆ ಪಕ್ಷ ಆಶ್ರಮಗಳಿದಾವೆ ಅಂದ್ಬಿಟ್ಟು ಆಶ್ರಮಗಳಿಗೆ ಸೇರ್ಸೋದಲ್ಲ. ಕಷ್ಟ ಸಾವಿರ ಇರುತ್ತೆ ಮನೆಗಳಲ್ಲಿ, ದುಡ್ಡಿಲ್ದೇ ಇರ್ಬೋದು, ಸಮಸ್ಯೆಗಳು ಸಾವಿರ ಇರ್ಬೋದು. ಆದ್ರೂ ಮನೆಯಿಂದ ಆಚೆ ಹಾಕೋ ಕೆಲಸ ಆಗಬಾರ್ದು. ಎಲ್ಲರ ಮನೇಲೂ ಸಾವಿರ ಸಮಸ್ಯೆಗಳು. ಈಗ ನೋಡಿ, ಇವರೆಲ್ಲ ಇಲ್ಲಿ ಕೂತಿರೋರೆಲ್ಲ ಏನೋ ಅನಾಥರು, ಭಿಕ್ಷುಕರು ಅಲ್ಲ, ಎಲ್ಲ ಅವ್ರವ್ರ. ನಿಮ್ಮ ಹೆಸರೇನಣ್ಣ?
ಅಶೋಕ್ ಕುಮಾರ್.
ಎಷ್ಟು ಕೋಟಿ ಬದುಕಿದ್ರಣ್ಣ ನೀನು? ಹ? ನಾಲ್ಕು ಕೋಟಿ. ಎಲ್ಲೈತೆ ನಾಲ್ಕು ಕೋಟಿ ಇವತ್ತು?
ಎಲ್ಲ ಜಲ್ಸ ಹಾಕಿ ಎಲ್ಲ ಎಲ್ಲ ಹೋಯ್ತು ಕಳೆದೆ.
ಉದಾಹರಣೆ ಕೇಳ್ತಿದ್ದೀನಿ, ಎಲ್ಲೋಯ್ತು? ಕಾಲೇನಾಯ್ತು?
ಕಾಲು ಗ್ಯಾಂಗ್ರಿಂಗ್, ಶುಗರ್ ಶುಗರ್ ಗ್ಯಾಂಗ್ರಿಂಗ್.
ಗ್ಯಾಂಗ್ರೀನ್. ಯಾಕಾಯ್ತು ಗ್ಯಾಂಗ್ರೀನು?
ಹಾಸ್ಪಿಟ್ಲ್ ಸ್ವಲ್ಪ ಡಾಕ್ಟರ್ ನೆಗ್ಲೆಕ್ಟ್ ಮಾಡಿ
ಅದಕ್ಕೆ ಮುಂಚೆ ಏನ್ ಮಾಡಿದ್ರಿ ನೀವು ದೇವ್ರಿಗೆ? ಯಾಕಂದ್ರೆ ದೇವ್ರನ್ನ ನಂಬಿರುವಂತ ಸಾವಿರಷ್ಟು ಜನ ಇದ್ದಾರೆ. ಇವತ್ತ ಅಯ್ಯಪ್ಪ ಎಲ್ಲ ಕೋಟಿಗೆ ಬದುಕಿ ಎಲ್ಲ ಕಳ್ಕೊಂಡು ಇವತ್ತು ಆಶ್ರಮಕ್ಕೆ ಬಂದು ನಾಲ್ಕು ವರ್ಷ ಆಯ್ತು. ಇಲ್ಲಿದ್ದಾರೆ ಅಂದ್ರೆ ಜೀವನ ಅರ್ಥ ಆಗೋಯ್ತು ಅವ್ರಿಗೆ. ದುಡ್ಡಿದ್ದ ಸಾವಿರಾರು ಜನ ಮುಟ್ಕೊಂತಿದ್ರು, ಅದು ಅವ್ರು ಹೇಳಿರೋದಲ್ಲ, ನನಗೆ ಅವ್ರನ್ನ ನೋಡಿರೋರು ಬಂದು ನನ್ನ ಹತ್ರ ಹೇಳಿರೋದು. ಅಯ್ಯಪ್ಪ ಯಾಕ್ರಿ ಇಲ್ಲಿದ್ದಾರೆ, ಸಖತ್ತಾಗಿತ್ತು, ಕೋಟ್ಯಾಧಿಪತಿ, ದುಡ್ಡಿತ್ತು, ಎಲ್ಲ ಒಳ್ಳೆ ವ್ಯವಹಾರ, ಯಾರು ಕರೆದ್ರು ಓಡ್ ಬರ್ತಾ ಇದ್ರು. ಇವತ್ತು ಯಾರು ಬಂದ್ರಣ್ಣ?
ಯಾರು ಬಂದಿಲ್ಲ.
ಯಾಕೆ ಬಂದಿಲ್ಲ? ದುಡ್ಡು. ಹಾ, ದುಡ್ಡು ಸರ್. ದುಡ್ಡಿದ್ರೆ ಎಲ್ಲರೂ ಜೊತೆಲಿರ್ತಾರೆ. ನಮ್ಮ ಹತ್ರ ಏನು ಆಗಲ್ಲ, ನಮ್ಮ ಕೈಲಿ ಏನು ಆಗಲ್ಲ, ನಾವು ಏನಕ್ಕೂ ಬೆಲೆ ಬಾಳಲ್ಲ ಅಂತ ಗೊತ್ತಾದಾಗ ನಮ್ ತಂದೆ ತಾಯಿ ಬಿಟ್ರೆ, ಮೇಡಮ್ ಹೇಳ್ದಾಗೆ ನಮ್ ತಂದೆ ತಾಯಿ ಬಿಟ್ರೆ, ನಮ್ ಬಂಧು ಬಳಗ ಬಿಟ್ರೆ ಬೇರೆ ಯಾರು, ಬಂಧು ಬಳಗನೂ ಕಮ್ಮಿನೇ, ಎಲ್ಲ ಒಂದ್ ರೇರು. ಆದ್ರೂ ತಂದೆ ತಾಯಿ ಬಿಟ್ರೆ ಬೇರೆ ಯಾರು ಬರಲ್ಲ. ಸೊ ಒಳ್ಳೇದಾಗ್ಲಿ ಎಲ್ರಿಗೂ. ಇಷ್ಟು ದೂರ ಬಂದಿದ್ದಕ್ಕೆ ನಿಮ್ಮೆಲ್ರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಜಾಸ್ತಿ ಮಾತಾಡಿ ತಲೆ ತಿಂದೆ ಅನ್ಸುತ್ತೆ, ಸಾರಿ. Thank you.
Yogesh ಅವ್ರು ಮಾಡ್ತಾ ಇರೋದು ತುಂಬಾ ಒಳ್ಳೆ ಕೆಲಸ. ನನಗೆ ಒಂದು ಖುಷಿ ಏನಂದ್ರೆ ಇಷ್ಟು ಜನ ನೆಮ್ಮದಿಯಾಗಿ ಇದ್ದಾರಲ್ಲ. ಯಾಕಂದ್ರೆ ನಾವ್ ಇವಾಗ ಮನೆಗೆ ಹೋದ್ರೆ ರಿಲೇಟಿವ್ಸ್ ಅದು ಇದು ಅಂತ ಮಾತಾಡ್ತಾರೆ, ಟೆನ್ಷನ್ ನಮ್ಗೆ. ಇಲ್ಲಿ ಏನಿಲ್ಲ, ಕರೆಕ್ಟ್ ಅಲ್ವಾ?
ಹೌದಣ್ಣ. ಆಮೇಲೆ ಏನ್ ಗೊತ್ತಾ, ರಿಲೇಷನ್ಗೆ ನಾವು ಉದಾಹರಣೆಗಳ ನಮ್ಮ ಸಂಬಂಧಿಕರನ್ನ ಕರೆದಿ ದೊಡ್ಡದಾಗಿ ಫಂಕ್ಷನ್ ಮಾಡಿ ಊಟ ಹಾಕಿದ್ರು ಉಪ್ಪಿಲ್ಲ, ಖಾರ ಇಲ್ಲ, ಹುಳಿ ಇಲ್ಲ, ದುಡ್ಡು ಜಾಸ್ತಿ ಆಗೈತೆ ಮಾಡವನೆ, ಆಮೇಲೆ ಯಾರ್ದಾದ್ರೂ ಕೈ ಇಟ್ಟು ಫಂಕ್ಷನ್ ಜೋರಾಗಿ ಮಾಡೋನೆ ಅಂತಾರೆ. ಇಲ್ಲಿ ಯಾರು ಹಂಗ ಅನ್ನಲ್ಲ, ಎಲ್ಲ ಒಳ್ಳೇದನ್ನೇ ಬಯಸ್ತಾರೆ. ನೀವು ಕೊಟ್ಟಂತ ಊಟ ಇಲ್ಲಿ ಎಲ್ರಿಗೂ ಒಂಥರ ಅಮೃತ ತರ. ಸೊ ಇಲ್ಲಿ ಎಲ್ಲ ಊಟ ಮಾಡಿ ನೆಮ್ಮದಿಯಾಗಿ ಮಲಗ್ತಾರಲ್ಲ, ಅದರಿಂದ ನಿಮ್ಗೆ ಒಳ್ಳೇದೇ ಆಗುತ್ತೆ ಹೊರತು ಯಾವತ್ತೂ ಕೆಟ್ಟದಾಗಲ್ಲ. ಸೊ ಅನ್ನ ಹಾಕಿದ ಮನೆ ಕೆಡಲ್ಲ, ಅದೇನೋ ಹೇಳ್ತಾರೆ ಗೊಬ್ಬರ ಹಾಕಿದ ಹೊಲ ಕೆಡಲ್ಲ ಅಂತ. ಹಂಗೆ ಈ ಸಂಸ್ಥೆ ಬೆಳೆಯೋದಕ್ಕೆ ಕಾರಣ ಏನಂದ್ರೆ ಇಲ್ಲಿರೋ ದೇವ್ರ ಮಕ್ಕಳು, ನಿಮ್ಮಂತವ್ರ ಆಶೀರ್ವಾದ ಸರ್. ನೀವು ಬಂದಿದ್ದು ನಿಜವಾಗ್ಲೂ ಇವ್ರು ಬಂದಿದ್ದಕ್ಕಿಂತ ಹೆಚ್ಚಾಗಿ ನೀವು ಬಂದಿದ್ದು ತುಂಬಾ ಖುಷಿ ಆಗಿದೆ ನಮ್ಗೆ. ಕಾರಣ ಏನ್ ಗೊತ್ತಾ, ಖಾಲಿ ಇಲ್ಲ ಅಂದ್ರೆ ಒಳ್ಳೆ ಮನ್ಸಿದೆ ಅಲ್ವಾ, ಸೊ ಇದನ್ನೆಲ್ಲ ನೋಡ್ಬೇಕು ಅನ್ನೋ ಆಸೆ ಇದೆ ಅಲ್ವಾ. ಹಾಗಾಗಿ ನಿಮ್ಮೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಒಂದ್ ಪರ್ಸೆಂಟ್ ಇವ್ರಿಗೆ ಜಾಸ್ತಿ. Thank you, thank you.
Helmet ಕಡ್ಡಾಯವಾಗಿ ಬಳಸಬೇಕು ಇವಾಗ್ಲೂ.